ಹಾ ನಾನ್ ಕೋರ್ಟಿಂದ ಹೊರಗಡೆ ಹೋಗ್ತಿದ್ದಂಗೆ ನನ್ ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನನ್ ಗಾಂಜಾ ಕೇಸ್ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನೋ ಸೆಕ್ಷನ್ ಸೇರ್ಸ್ಬಿಟ್ಟು ನಂಗೆ ಇದ್ ಮಾಡಿದ್ರು ಸರ್ ಮಿಸ್ ಕಮಿನ್ ಕೋರ್ಟಲ್ ಬಿಟ್ಟು ಹೋಗಲ್ಲ ಸೊನ್ ಕಡಿ ಕೋರ್ಟಲ್ ಬಿಟ್ಟು ಹೋಗಲ್ಲ ಇಲ್ಲೇ ರೈಟ್ ವೇಟ್ ಇಲ್ಲೇ ಆಲ್ ದಿಸ್ ಈಸ್ ಬಿಂಗ್ ರೆಕಾರ್ಡಡ್ ಸೊ ಲೆಟ್ ದಿ ಡಿವೈಸ್ ಬಿ ಬಿ ವೇರ್ ಆಫ್ ಆಲ್ ದಿಸ್ ಇಫ್ ಈಸ್ ರಿಯಲಿ ಬಿಹೇವ್ ಲೈಕ್ ದಿಸ್ ಐವ್ ಡೆಫಿನೆಟ್ಲಿ ಡೈರೆಕ್ಟ್ ಆಕ್ಷನ್ ಟ್ವೆಂಟಿ ಸೆಕೆಂಡ್ ಪಿಟಿಷನ್ ಡಿಸ್ಪೋಸ್ ಆಗಿತ್ತು ಸರ್ ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಂದಿತ್ತು ಅಂತ ಸರ್ ಪೊಲೀಸ್ಗೆ ಅದಕ್ಕೆ ನನ್ನ ಅರೆಸ್ಟ್ ಮಾಡಿ ಶಿವಮೊಗ್ಗ ಜೈಲಿಗೆ ಹಾಕಿದ್ರು ಸರ್ ಯೂಟ್ಯೂಬ್ ಅಲ್ಲಿ ಅದಕ್ಕೆ ಆ ಕೋರ್ಟ್ ಅಲ್ಲಿ ನಾನು ಲೋಕಾಯುಕ್ತ ಕೇಸ್ ಮಾಡಿದ್ದೀನಿ ಪೊಲೀಸ್ ಮೇಲೆ ಅಂದ್ಬಿಟ್ಟು ಅದು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನನ್ನ ಅರೆಸ್ಟ್ ಮಾಡಿ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಸರ್ ಅದು ಲೈವ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಈ ಕೋರ್ಟ್ ಆಯ್ತು ಏನಾಯ್ತು ಅದಕ್ಕೆ ಅದಕ್ಕೆ ನೋಡಿದ್ದೀನಿ ಹೈಕೋರ್ಟ್ ಅಲ್ಲಿ ಹೋಗಿ ಪೊಲೀಸ್ ಮೇಲೆ ಹೇಳ್ತೀನಿ ಅಂತ ಹೇಳಿ ನನಗೆ ಹೊಡೆದ್ಬಿಟ್ಟು ಡಿ ವೈಎಸ್ಪಿ ಸಾಗರ್ ಸರ್ ಎಸ್ ಸರ್ ಓಡದ್ ಬಿಟ್ಟು ಸರ್ ಎಸ್ ಹಾಕಿದೀರಾ ನಾನ್ ಹಾಕಿಲ್ಲ ಸರ್ ಅಲ್ಲ ಈಗ ಏನ್ ಹಾಕಿದ್ದೀರಾ ಸರ್ ಅದು ಸಿಕ್ಸ್ ನೈನ್ ಸಿಕ್ಸ್ ಒನ್ ಪಿಟಿಷನ್ ನಂಬರ್ ಸಿಕ್ಸ್ ನೈನ್ ಸಿಕ್ಸ್ ಫೋರ್ ಎರಡು ವಿತ್ಡ್ರಾಲ್ ಆಗಿದೆ ಸರ್ कौन सी लैंग्वेज ಇವತ್ತು ವಿด્રોલಕ್ಕೆ ಬಂದಿದ್ದೀya ಲಿಬರ್ಟಿ ಕೊಟ್ಟಿದ್ರಿ ಸರ್ ನೀವು ಟ್ವೆಂಟಿ 22nd ನಾನು ಕೋರ್ಟಿನ ಹೊರಗಡೆ ಹೋಗ್ತಿದ್ದಂಗೇ ನಾನು ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನಾನು ಗಾಂಜಾ ಕೇಸ್ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನೋ ಸೆಕ್ಷನ್ ಸೇರ್ಸಿಬಿಟ್ಟು ನನಗೆ ಇದು ಮಾಡಿದ್ರು ಸರ್ ರಿವಾಲ್ವರ್ ಇಟ್ಬಿಟ್ಟು ಎನ್‌ಕೌಂಟರ್ ಮಾಡ್ತೀನಿ ಅಂತ ಹೇಳಿ ನಾನು ಸಸ್ಪೆಂಡ್ ಮಾಡಿದ್ರು ಸರ್ ಸಸ್ಪೆಂಡ್ ಸರ್ ನಾನು ಗವರ್ನಮೆಂಟ್ ಎಂಪ್ಲಾಯ್ ಸರ್ ಯಾವ ಗವರ್ನಮೆಂಟ್ ಎಂಪ್ಲಾಯ್ ಕೆಪ್ಟಿ ಸರ್ ಕೆಪ್ಟಿ ಸರ್ ಅಲ್ಲ ಏನ ಆ ಕೆಲಸ ಮಾಡ್ತಾ ಇದೀರ ಅಷ್ಟೃ ಇಂಜಿನಿಯರ್ ಸರ್ ನೀವು ಏನು ಕೇಸ್ ಹಾಕಿದ್ರಿ ಸರ್ ನನ್ನ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್ ಮದುವೆ ಫಿಕ್ಸ್ ಆಗಿ ಸರ್ ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್ ಎಂಎಲ್ಎ ಎಲ್ ಎ ಕಾಂಗ್ರೆಸ್ ಎಂ ಎಲ್ ಎ ಪ್ಲಸ್ ಪೊಲೀಸ್ ಎಲ್ಲ ಕೇಳಿಸಿದ್ರು ಸರ್ ಅದನ್ನ ನನಗೆ ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್ ಅದಕ್ಕೆ ನೀನು ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ಊರಲ್ಲಿ ಇರೋ ಬಿಡ್ತಾ ಇಲ್ಲ ಸರ್ ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತೀನಿ ಸರ್ ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್ ಅದಕ್ಕೆ ನನ್ ಅದು ಅಲ್ ರೈಟ್ ನೀವು ವಿಡ್ರಾ ಮಾಡಿ ದೇಸ್ ವಾಟ್ ಇಸ್ ದಿಸ್ ಪ್ರಾಬ್ಲಮ್ ಜಗದೀಶ್ ಸರ್ ಈಗ ಒನ್ ನಾಟ್ ಸೆವೆನ್ ಅಂತ ಏನೋ ಹಾಕಿದ್ರೆ ಅಂತ ಸರ್ ಸುಮ್ಮನೆ ಫಾಲ್ಸ್ ಕಂಪ್ಲೇಂಟ್ ಆಗ್ತಾನೆ ಇದಾರೆ ಸರ್ ಆಮೇಲೆ ಏನಾದ್ರು ರೌಡಿ ಶೀಟರ್ ಆಗ್ತಾರೆ ಅಂತ ಸರ್ ನಾಳೆ ನನಗೆ ಬನ್ನಿ ಬನ್ನಿ ಅಂತ ನಮ್ಮ ನಾನು ಹೇಳ್ತಿ ಫೋನ್ ಮಾಡ್ತಾ ಇದಾರೆ ಸರ್ ಯಾವ ಯಾವ ಪೊಲೀಸ್ ಸ್ಟೇಷನ್ ಸರ್ ಸಾಗರ ಸರ್ ಡಿ ವೈ ಎಸ್ ಅಂತ ಹೇಳಿ ಸರ್ ಸ್ಟೆಲಿಂಗ್ ದಿ ನೇಮ್ ಆಲ್ಸೋ ಸರ್ ಸೊ ನಾನು ಜೈಲಲ್ಲಿ ವಿಡಿಯೋ ಮಾಡಿ ಎನ್ಕರೇಜ್ ರೆಸ್ಟೋರೆಂಟ್ ಆರ್ ವಿಲ್ ಹಾಲಿಮ್ ಅಪ್ ಇಲ್ಲಿ ನೋಡ್ಬಿಟ್ಟು ಇಫ್ ಇಫ್ ದಿಸ್ ಇಸ್ ದಿ ಅಲಿಗೇಷನ್ ಅಲಿಗೇಷನ್ ಇಸ್ ಕರೆಕ್ಟ್

ಇಲ್ಲ सर ಕೌನ್ಸಿಲ್ ಎंगेಜ್ ಮಾಡ್ತೀನಿ ಅಂತ ಹೇಳಿ ಇದ್ದೆ ಸರ್ ಅಲ್ಲಿಂದ ಆಯ್ತು ಆಮೇಲೆ ಕೇಸ್ ಹಾಕ್ಲಿಲ್ವಾ ಮತ್ತೆ ಇಲ್ಲ ಸರ್ ಆಕಿಲ್ಲ ಸರ್ ಯು ಎंगेಜ್ ಮಾಡಿದೀನಿ ಸರ್ ಕೌನ್ಸಿಲ್ ಯ ಆಸ್ಕ್ ಮೀ ಟು ಫೈಂಡ್ ಬಟ್ ದ ಫೈಲ್ ವಾಸ್ ಹಿಯರ್ ಬಟ್ ದೆನ್ ಬೈ ನೆಕ್ಸ್ಟ್ ಡೇ ಓನ್ಲಿ ದೇ ಟook ಹಿಮ್ ಇಂಟು ಕಸ್ಟಡಿ ದೇ ಹ್ಯಾವ್ put uh, ndps my lot 18 1 ಸೋ ಅಂಡ್ ದೆನ್ he says that they have taken, uh,

మొబైల్ సరెండర్గదీష్ <laughs> Yes.